Hello friends, welcome back to my channel. So ಈ ವಿಡಿಯೋದಲ್ಲಿ ನಾವೆಲ್ಲ ಟ್ರಿಪ್ಪಿಗೆ ಹೋಗ್ತಾ ಇದ್ವಿ. ಸೊ ಟೂ ಡೇಸ್ ಟ್ರಿಪ್ಗೆ ಹೋಗಿದ್ವಿ. ಎಲ್ಲೆಲ್ಲಿಗೆ ಹೋಗಿದ್ವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಎಲ್ಲ ಟ್ರಿಪ್ ವೀಡಿಯೋಸ್ಗಳು ಬರುತ್ತೆ. ಸೊ ಬನ್ನಿ ಈ ವಿಡಿಯೋನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣ. ಸೊ ಸದ್ಯಕ್ಕೆ ಈಗ ನಾವು ಡೆ ನಮ್ಮದು ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ರೂಮ್ ಮಾಡಿದ್ವಿ. ಈ ರೂಮ್ ಹೊರಗಡೆ ಈ ಥರ ಕಾಣಿಸ್ತಾ ಇದೆ. ವೆದರ್ ಮಾತ್ರ ಸಖತ್ತಾಗಿತ್ತು. ಸೊ ಬನ್ನಿ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ತುಂಬ ಪ್ಲೇಸಸ್ಗಳನ್ನ ನೋಡಿದ್ವಿ. ಸೊ ಎಲ್ಲನೂ ತೋರಿಸ್ತೀನಿ ನಿಮಗೆ ಯಾವ್ಯಾವ ಪ್ಲೇಸಸ್ಗಳಿಗೆ ಹೋಗಿದ್ವಿ ಅಂದ್ಬಿಟ್ಟು. ಸೊ ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಆರೂವರೆ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಇದೆ ಕ್ಲೈಮೇಟು. ಕ್ಲೈಮೇಟ್ ಮಾತ್ರ ಹೆಂಗಿತ್ತು ಅಂತೀರಾ? ನಮಗೆ ಇಲ್ಲಿ ತುಮಕೂರಲ್ಲಿ, ಬೆಂಗಳೂರಲ್ಲೆಲ್ಲ ಇರೋ ಸಮ್ಮರ್ ಮುಂದೆ ಅದು ಏನೂ ಅಲ್ಲ. ಆ್ಯಂಡ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಫ್ಲವರ್ ಬಿಟ್ಟಿದೆ ಅಂತ ಅಂದ್ಬಿಟ್ಟು ಒಂದು ಒಂದು ಎಷ್ಟು ದೊಡ್ಡದಾಗಿತ್ತು ಗೊತ್ತಾ ಫ್ಲವರ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಬನ್ನಿ ಫಸ್ಟು ಬಂದು ನಾವು ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ಶೃಂಗೇರಿಗೆ ಬಂದಿದ್ದೀವಿ. ಸೊ ಶೃಂಗೇರಿ ಶಾರದಾಂಬ ಟೆಂಪಲ್ಗೆ ಬಂದಿದ್ದೀವಿ. ನಮ್ಮ ಅಕ್ಕನ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು ನಾವಿಲ್ಲಿಗೆ ಬಂದಿದ್ದು. ಸೊ ಫಸ್ಟ್ ಬಂದು ಈ ಟೆಂಪಲ್. ಸೊ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಎಲ್ಲ ವಿಸಿಟ್ ಮಾಡ್ತಾ ಇರೋದು, ಇಲ್ಲಿಗೆಲ್ಲ ಫಸ್ಟ್ ಟೈಮ್ ಬಂದಿರೋದು, ನೋಡ್ತಾ ಇರೋದು ಫಸ್ಟ್ ಟೈಮ್, ಓಕೆನಾ. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲನೂ. ಆ್ಯಂಡ್ ಕ್ಲೈಮೇಟು ಅಷ್ಟೇ, ಒಂಚೂರು ಬಿಸಿಲಿರಲಿಲ್ಲ. ಹಾಗಾಗಿ ತುಂಬ ಆರಾಮ್ಸೆ ಎಲ್ಲ ಚೆನ್ನಾಗಿ ದೇವಸ್ಥಾನಗಳನ್ನ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಆ ಟೆ ಆ ದೇವಸ್ಥಾನಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ಹೆಂಚಿನಲ್ಲಿ ಮಾಡಿರೋವಂಥದ್ದು. ಆ್ಯಂಡ್ ದೊಡ್ಡ ದೊಡ್ಡ ಕಂಬಗಳು ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಮೀನು ಸಹ ಇರುತ್ತೆ, ಅದು ಅಷ್ಟೇ ಚೆನ್ನಾಗಿತ್ತು. ಬಟ್ ತುಂಬ ಹತ್ರದಿಂದ ಹೋಗಿ ನೋಡಲಿಲ್ಲ ನಾವು ಅದನ್ನು. ಆ್ಯಂಡ್ ಇದೊಂದು ನೋಡಿ, ಇದೊಂದು ಟೆಂಪಲ್. ಸೊ ಇದು ಅಷ್ಟೇ ಸಖತ್ತಾಗಿತ್ತು. ನಾವು ಇದನ್ನೆಲ್ಲ ಫಿಲಮ್ನಲ್ಲಿ, ಸಾಂಗ್ಗಳಲ್ಲಿ ನೋಡ್ತಾ ಇದ್ವಿ. ಸೊ ಇದೇ ಫಸ್ಟ್ ಟೈಮ್ ರಿಯಲ್ಲಾಗಿ ನೋಡ್ತಾ ಇರೋದು. ಎಷ್ಟೋ ಒಂದು ಫೋಟೋಸ್ಗಳು, ರೀಲ್ಸ್ಗಳು ಎಲ್ಲನೂ ತೊಗೊಂಡ್ವಿ. ಬಟ್ ಎಲ್ಲ ಟ್ರಾವೆಲ್ ಮಾಡಿದ್ರಿಂದ ಸ್ವಲ್ಪ ಎಕ್ಸಾಸ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಅಷ್ಟೊಂದೇನು ರೆಡಿನೂ ಆಗಲಿಲ್ಲ, ಏನೂ ಇಲ್ಲ. ಜಸ್ಟ್ ಹಾಗೆ ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ವಿ ನಾವು. ಆ್ಯಂಡ್ ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ದೇವಸ್ಥಾನನ ಕೆತ್ತಿದ್ದಾರೆ ಅಂತ ಅಂದ್ಬಿಟ್ಟು ಒಂದೊಂದು ಚೂರು ಎಷ್ಟು ಕ್ಲೀನಾಗಿ ಡೀಟೇಲಿಂಗಾಗಿ ಕೆತ್ತಿದ್ದಾರೆ ಗೊತ್ತಾ ಆ ದೇವಸ್ಥಾನನ. ನಮ್ಮ ನಾವು ನೋಡಿದ್ರೆ ನಮ್ಗೆ ದೇವರಾಣೆ ಅದು ಏನು ಅನ್ನೋದೇ ಅರ್ಥ ಆಗಲ್ಲ. ಬಟ್ ತುಂಬ ಹಳೆಯ ಕಾಲದವರೆಲ್ಲ ಇರ್ತಾರೆ ನೋಡಿ, ಅವರಿಗೆಲ್ಲ ಅರ್ಥ ಆಗುತ್ತೆ ಅದ್ರ ಮೇಲೆಲ್ಲ ಏನು ಕೆತ್ತಿದ್ದಾರೆ ಅಂತ ಅಂದ್ಬಿಟ್ಟು. ಅಷ್ಟು ಡೀಟೇಲಿಂಗಾಗಿ ಕೆತ್ತಿದ್ದಾರೆ ಆ ದೇ ಇದು ದೇವಸ್ಥಾನದ ಮೇಲೆ.
ಸಖತ್ತಾಗಿತ್ತು ದೇವಸ್ಥಾನ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು.
ಅಯ್ಯೋ, ನಂಗೆ ಚೆನ್ನಾಗೇ ಕಾಣಿಸ್ತಾ ಇಲ್ಲ ಬೇಡ.
ಸೊ ಇದ್ರ ಮುಂದೆ ಎಲ್ಲ ತುಂಬ ಚೆನ್ನಾಗೆಲ್ಲ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ ನಾವು.
ಅಲ್ಲೇ ಅನ್ಸುತ್ತೆ ಮೀನು.
ಆ್ಯಂಡ್ ಇಲ್ಲಿ ಮುಂದೆ ಹೋದರೆ ಏನೋ ಇದೆ ಅಂತ ಹೇಳಿದ್ರು, ಬಟ್ ನಾವು ಹೋಗಲಿಲ್ಲ, ನಮಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡಿಕೊಂಡು ಬಂದುಬಿಟ್ವಿ. ಸೊ ಹೀಗೆ ಇಲ್ಲೆಲ್ಲ ನೋಡಿ ಚೆನ್ನಾಗಿದೆ ನೀರೆಲ್ಲ. ಮಳೆ ಎಲ್ಲ ಏನೂ ಇಲ್ವಲ್ಲ, ಸಮ್ಮರ್ ಅಲ್ವಾ ಇವಾಗ. ಸೊ ಹಾಗಾಗಿ ಅಷ್ಟೊಂದು ನೀರಿರಲಿಲ್ಲ, ಸ್ವಲ್ಪನೇ ನೀರಿದ್ದಿದ್ದು. ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ಆ್ಯಂಡ್ ವೆದರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ಏನಾದರೂ ತುಂಬ ಬಿಸಿಲು ಇದ್ದಿದ್ರೆ ನಾವು ನಿಜವಾಗ್ಲೂ ಅಲ್ಲಿ ಓಡಾಡೋಕ್ಕೂ ಆಗ್ತಾಯಿರಲಿಲ್ಲ ಅನಿಸುತ್ತೆ. ಅದು ಕಲ್ಲಲ್ವಾ, ಹಾಗಾಗಿ ಅದ್ರ ಮೇಲೆ ತುಂಬ ಕಾಲು ಸುಡುತ್ತೆ, ಓಡಾಡೋದಕ್ಕೆ ಆಗ್ತಾಯಿರಲಿಲ್ಲ ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ಇಲ್ಲಿ ಎರಡು ಆನೆಗಳು ಬಂತು ಗೊತ್ತಾ. ಸೊ ಈ ಎರಡು ಆನೆನೂ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಬಂದು ದೇವಸ್ಥಾನದಲ್ಲಿ ದೇವ್ರ ಮುಂದೆ ಬಂದು ನೋಡಿ ಹೆಂಗೆ ಮುಗಿಯುತ್ತೆ ಕೈ, ಅಂದರೆ ನಮಸ್ಕಾರ ಮಾಡ್ತಾ ಇರೋದು. ಸೊ ನಮಸ್ಕಾರ ಮಾಡಿ ವಾಪಸ್ ಹೋಗಿ ಆ ಸೈಡಲ್ಲಿ ನಿಂತ್ಕೊತಾ ಇತ್ತು. ಎಂತ ಅಂತೀರ, ಅಬ್ಬಾ ಇಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ದಾವೆ ಇವು ಆನೆಗಳು. ನೋಡಿ ಇವಾಗ ನಮಸ್ಕಾರ ಮಾಡುತ್ತೆ. ಒಂದು ಆನೆ ಬಂದು ನಮಸ್ಕಾರ ಮಾಡಿ ಹೋಯ್ತು, ಇವಾಗ ಇನ್ನೊಂದು ಆನೆ ಇಲ್ಲಿ ಬಂದು ದೇವ್ರ ಮುಂದೆ ಬೆಳಗ್ಗೆ ಬಂದು ನಮಸ್ಕಾರ ಮಾಡಿ ಹೋಗಿ ಅಲ್ಲಿ ನಿಂತ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತೀರ ಅದನ್ನು ನೋಡೋದಕ್ಕೆ, ಸಖತ್ತಾಗಿತ್ತು. ನಮ್ಮ ಮನುಷ್ಯರೇ ಅಂಥದ್ದೆಲ್ಲ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಈ ಪ್ರಾಣಿಗಳು ನೋಡಿ ಅದಕ್ಕೇನು ಬುದ್ಧಿ ಇರಲ್ಲ, ಏನೂ ಇಲ್ಲ, ಬಂದು ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾ ಇದೆ ಇವಾಗ. ಸೊ ಚೆನ್ನಾಗಿತ್ತು ತುಂಬ ನೋಡೋದಕ್ಕಂತೂ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಅಕ್ಕನ ಮಗಳು ಅಕ್ಷರಾಭ್ಯಾಸ ಮುಗಿಸ್ಕೊಂಡು ಇವಳು ಆಚೆ ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ ದೇವ್ರು ನೋಡೋದಕ್ಕೆ ಒಳಗೆ. ಸೊ ಇವ್ಳಿಗೆ ಅಂದ್ಬಿಟ್ಟು ಸ್ಲೇಟು ಹಾಗೆ ಪೆನ್ಸಿಲ್ಲು ಈ ಥರ ಸ್ಕೆಚ್ ಪೆನ್ಗಳು ಈ ಥರದ್ದೆಲ್ಲ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಇವಳ್ದು ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ಫೋಟೋ ಹೊಡಿತಾ ಇದ್ವಿ. ಆ್ಯಂಡ್ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ಮೀನುಗಳೆಲ್ಲ. ಸೊ ಮೀನುಗಳೆಲ್ಲ ಮುಂಚೆ ತುಂಬ ಜಾಸ್ತಿ ಇತ್ತಂತೆ, ಇವಾಗೆಲ್ಲ ಕಮ್ಮಿ ಆಗೋಗಿದ್ದಾವೆ. ಹ್ಞೂ ಈ ಥರ ಇತ್ತು. ಆ್ಯಂಡ್ ನೀರು ಸ್ವಲ್ಪ ಕಮ್ಮಿ ಇದೆಯಲ್ಲ, ಹಾಗಾಗಿ ಮೀನುಗಳು ಕಮ್ಮಿ ಇರ್ಬೋದು ಮೋಸ್ಟ್ಲಿ. ಆ್ಯಂಡ್ ಇನ್ನೊಂದು ಮಿರಾಕಲ್ ಏನು ಅಂತಂದರೆ, ನಾವು ದೇವಸ್ಥಾನದಿಂದ ಎಲ್ಲ ಆಚೆ ಬಂದ್ವಿ. ಸೊ ನಿಖಿಲ್ ಕುಮಾರಸ್ವಾಮಿ ಹಾಗೆ ಅವ್ರ ವೈಫ್ ಅವ್ರ ಮಗ ಬಂದಿದ್ರು ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ. ನಾವು ನೋಡಿ ಫುಲ್ ಖುಷಿಯಾಗೋಗಿ ಅವ್ರ ಹತ್ರ ಫೋಟೋ ಹಿಡಿಸ್ಕೊಂಡ್ವಿ, ಸಖತ್ತಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ಸಡನ್ನಾಗಿ ಅವರು ಬಂದಿದ್ದು. ಸೊ ಅದೆಲ್ಲ ಆ ದೇವಸ್ಥಾನ ಶೃಂಗೇರಿ ಮುಗಿಸ್ಕೊಂಡು ಇವಾಗ ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈ ದೇವಸ್ಥಾನ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಓಕೆನಾ. ಸೊ ಇವಾಗ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲೂ ಅಷ್ಟೇ ಕ್ಲೈಮೇಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಸುತ್ತಮುತ್ತ ನೋಡಿ ಏನು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಸ್ವಲ್ಪ ಬಿಸಿಲು ಇತ್ತು.
ಮಧ್ಯಾಹ್ನ ಟೈಮ್ ಆಗಿದ್ದರಿಂದ ಸ್ವಲ್ಪ ಬಿಸಿಲು ಇತ್ತು, ಬಟ್ ಆದ್ರೂ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ದೇವರು ಅಷ್ಟೇ ತುಂಬ ಚೆನ್ನಾಗಿತ್ತು. ಈ ಹೆಣ್ಣು ದೇವ್ರುಗಳನ್ನ ನೋಡೋದೇ ಒಂದು ಚಂದ, ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿರ್ತಾರೆ, ಅದನ್ನ ನೋಡೋದೇ ಒಂದು ಖುಷಿ ನಿಜವಾಗ್ಲೂ. ಸೊ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಹೊರಗಡೆ ಎಲ್ಲ ಒಳಗಡೆ ಎಲ್ಲ ಏನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಸೊ ಜಸ್ಟ್ ಇಷ್ಟೇ ನಂಗೆ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಎಲ್ಲ ನೋಡಿಕೊಂಡು ಬಂದು ಸೊ ಅಲ್ಲಿ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಗಾಜಿನ ಬಳೆಗಳು ಕಾಣಿಸ್ತು. ಸೊ ಹಾಗಾಗಿ ಗಾಜಿನ ಬಳೆ ತೊಗೊಳ್ಳೋಣ, ನೆನಪಾಗಿರುತ್ತೆ ಅಂತ ಅಂದ್ಬಿಟ್ಟು ಹೋಗಿ ತಗೊಂಡೆ ನಾನು. ಸೊ ನಾನು ನೆಕ್ಸ್ಟ್ ಶಾಪಿಂಗ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಏನು ತೊಗೊಂಡೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಾಡ್ತಾಯಿದ್ದೀವಿ. ಹಾಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ನಾವು ಟೂ ಡೇಸ್ ಟ್ರಿಪ್ ಹೋಗಿದ್ದಿದ್ದು. ಒಂದಿನ ಫುಲ್ಲು ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು, ಮಳೆ ಹಾಗೆ ಕೋಲ್ಡು, ಕೂಲಾಗಿ ಸಖತ್ತಾಗಿತ್ತು. ಸೆಕೆಂಡ್ ಡೇ ಫುಲ್ ಬಿಸಿಲು, ಎಷ್ಟು ಬಿಸಿಲು ಅಂತಂದರೆ ಕಾಲೆಲ್ಲ ಸುಟ್ಟೋದ್ವು, ಅಷ್ಟು ಬಿಸಿಲು ಇತ್ತು. ಸೊ ಎರಡು ಥರನೂ ನಾವು ಅನುಭವಿಸಿ ಬಂದ್ಬಿಟ್ವಿ. ಸೊ ಚೆನ್ನಾಗಿತ್ತು ಎರಡು ದಿನವೂ ಫುಲ್ ಟ್ರಿಪ್ ಸಖತ್ತಾಗಿತ್ತು. ಈಗ ಹೊರನಾಡುಯಿಂದ ನಾವು ನೆಕ್ಸ್ಟು ಕಳಸ ಅಂತ ಇದು ದೇವಸ್ಥಾನ. ಸೊ ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ಸೊ ಕಾಶಿ ಇದೆಯಲ್ಲ, ಅದು ಬಿಟ್ಟರೆ ನೆಕ್ಸ್ಟು ಇಲ್ಲಿ ಇರೋದು ಕಾಶಿ ದೇವರು. ಸೊ ಇದು ದಕ್ಷಿಣ ಕಾಶಿ ಅಂತ ಅಂದ್ಬಿಟ್ಟು, ಹಾಗೆ ಇನ್ನೊಂದು ಹೆಸರು ಕಳಸ ಅಂತಲೂ ಕೂಗ್ತಾರೆ. ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ಇದು ಅಷ್ಟೇ ದೇವಸ್ಥಾನ ತುಂಬ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಎಲ್ಲೇ ಈ ಸೈಡಲ್ಲಿ ದೇವಸ್ಥಾನಕ್ಕೆ ಹೋಗ್ರಿ, ಫುಲ್ಲು ಎಲ್ಲ ಹೆಂಚಿನಲ್ಲೇ ಮಾಡಿರ್ತಾರೆ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೇನೆ. ಇಲ್ಲೂ ಅಷ್ಟೇ ಆಗ್ತಾನೆ ಮಳೆ ಬಂದು ನಿಂತಿದೆ. ಸೊ ನೋಡ್ತಾ ಇರ್ಬೋದು, ಒಬ್ರು ಜಾಸ್ತಿ ಜನನೇ ಇಲ್ಲ. ತುಂಬ ಚೆನ್ನಾಗಿತ್ತು ಅಲ್ಲೂ ದೇವಸ್ಥಾನ. ಆ್ಯಂಡ್ ಅಲ್ಲಿಂದ ನೆಕ್ಸ್ಟ್ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ, ಈ ಪ್ಲೇಸ್ ನೋಡ್ತಿದ್ರಾಗೆ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಶೂಟಿಂಗ್ ಎಲ್ಲ ಮಾಡ್ತಾರೆ. ಸೊ ನಿಮಗೆ ಯಾವುದು ಅಂತ ಅಂದ್ಬಿಟ್ಟು ಒಂದು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಹಾಕ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಈ ಪ್ಲೇಸ್ ಯಾವುದು ಅಂತ ಅಂದ್ಬಿಟ್ಟು. ಇದು ಬಂದು ಗಣೇಶ ಟೆಂಪಲ್ಲು. ಈ ಪ್ಲೇಸ್ನಲ್ಲಿ ಯಾವ್ಯಾವ ಫಿಲಮ್ ಶೂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿಬಿಟ್ಟು ಹಾಕಿದ್ದೀನಿ ಒಂದು ಸ್ಕ್ರೀನ್ಶಾಟ್ ಅಷ್ಟೇ. ಇದೊಂದು ಉಪಾಧ್ಯಕ್ಷ ಫಿಲಮ್ ಚಿಕ್ಕಣ್ಣ ಅವ್ರದ್ದು. ಸೊ ಆ ಸಾಂಗ್ನಲ್ಲಿ ಆ ಸಾಂಗ್ನಲ್ಲಿ ಈ ಪ್ಲೇಸ್ ಬರುತ್ತೆ, ಅಲ್ಲಿ ಶೂಟ್ ಮಾಡಿದ್ದಾರೆ ಇದು. And love mocktail film part one ಇದೆಯಲ್ಲ, ಸೊ ಒಬ್ಬರು ಬಾಫ್ ಕಟ್ ಹಾಕ್ಕೊಂಡು ಹೀರೋಯಿನ್ ಆ್ಯಕ್ಟ್ರೆಸ್ ಬರ್ತಾರೆ ನೋಡಿ, ಇದೆ ಅದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ಆ ಆ ಫಿಲಮ್ದ್ರಲ್ಲೂ ಈ ಇದೇ ಪ್ಲೇಸ್ನಲ್ಲೇ ಶೂಟ್ ಮಾಡಿರೋದು. ಸೊ ಇನ್ನೂ ಎಷ್ಟೊಂದು ಫಿಲಮ್ ಇರ್ಬೋದು, ಮಾಡಿರ್ಬೋದು. ನಮ್ಮ ನಾವು ನೋಡಿರೋ ಹಂಗೆ ಈ ಎರಡು ಫಿಲಮ್ನಲ್ಲಿ ಈ ಪ್ಲೇಸ್ನ ತೋರಿಸ್ತಾರೆ. ಸೊ ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು, ಬಟ್ ದೇವಸ್ಥಾನ ಕ್ಲೋಸ್ ಆಗಿತ್ತು, ಓಪನ್ ಆಗಿರಲಿಲ್ಲ. ಸೊ ಜಸ್ಟ್ ಆಚೆಯಿಂದ ನೋಡಿಕೊಂಡು ಕೆಲವೊಂದು ಫೋಟೋಸ್ಗಳನ್ನ ತಗೊಂಡು ಬಂದ್ಬಿಟ್ವಿ ನಾವು. ಈ ಟ್ರಿಪ್ದು ಪಾರ್ಟ್ ಒನ್ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ತುಂಬ ವೀಡಿಯೋಸ್ ಇದೆ, ತುಂಬ ಲಾಂಗ್ ಆಗೋಗ್ಬಿಡುತ್ತೆ, ನಿಮಗೂ ನೋಡೋದಕ್ಕೆ ಬೋರ್ ಆಗೋಗುತ್ತೆ. ಹಾಗಾಗಿ ಒಂದು ತ್ರೀ ಟು ಫೋರ್ ಪಾರ್ಟ್ ಥರ ಹಾಕ್ತೀನಿ ನಾನು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನಲ್ಲಿ ನಾನು ಎಲ್ಲೆಲ್ಲಿ ಹೋಗಿದ್ದೆ ಅಂತ ತೋರಿಸಿದ್ದೆ. ಸೊ ಫುಲ್ ವ್ಲಾಗ್ನ ನೋಡಿದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೀವು ಎಷ್ಟು ನನ್ನ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡ್ತೀರಾ, ವ್ಯೂಸ್ ಕೊಡ್ತೀರಾ, ಸೊ ಆವಾಗ ನನಗೂ ಒಂದು ಏನಂತಾರೆ ಮೋಟಿವೇಶನ್ ಸಿಗುತ್ತೆ. ಸೊ ವೀಡಿಯೋಸ್ ಮಾಡಬೇಕು, ಸೊ ನೋಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಪ್ಲೀಸ್ ವೀಡಿಯೋಸ್ಗಳನ್ನ ನೋಡಿ. ಏನಾದರೂ ಅಕಸ್ಮಾತ್ ಇಷ್ಟ ಆಗಲಿಲ್ಲ ಅಂತಂದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಇಂಥ ಪಾರ್ಟ್ ಇಷ್ಟ ಆಗಿಲ್ಲ, ಹೀಗೆ ಮಾಡಿ ಹೀಗೆ ಮಾಡಿ ಅಂತ ನನಗೇನಾದರೂ ಒಂಚೂರು ಹೇಳಿ, ಅದರಿಂದನಾದರೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊತೀನಿ ಹೇಗೆ ವೀಡಿಯೋ ಮಾಡಬೇಕು ಅಂತ ಅಂತ ಹೇಳಿಬಿಟ್ಟು. ಸೊ ಹೇಗಿದೆ ನೋಡಿ, ಏನು ಸಖತ್ತಾಗಿದೆ ವ್ಯೂ ಅಂತೂ, ಮಸ್ತಿತ್ತು ಮಾತ್ರ. ಜಸ್ಟ್ ಟೂ ಡೇಸಲ್ಲಿ ನಾವು ತುಂಬ ಪ್ಲೇಸಸ್ಗಳನ್ನ ನೋಡಿದ್ವಿ ಆ್ಯಕ್ಚುಲಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಅಂಥ ಆ ಟ್ರಿಪ್ ಪ್ಲೇಸಸ್ಗಳು ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.